ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಾಲಕರು ಶಾಂತಿನಗರದ ಸಾರಿಗೆ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿದ್ರು. 32ಕ್ಕೂ ಹೆಚ್ಚು ಸಂಘಟನೆಗಳ ಚಾಲಕರ ಹೋರಾಟಕ್ಕೆ ಸಾರಿಗೆ ಇಲಾಖೆ ತಬ್ಬಿಬ್ಬಾಗಿ ಹೋಗಿತ್ತು. ಚಾಲಕರು ಕೆಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮನವಿಯನ್ನ ಸಲ್ಲಿಸೋದಕ್ಕೆ ಅಲ್ಲಿಗೆ ಬಂದಿದ್ರು. ಆದ್ರೆ ಯಾವಾಗ RTO ಅಧಿಕಾರಿಗಳು ಬರ್ಲಿಲ್ವೋ, ಚಾಲಕರೆಲ್ಲರೂ ಕಚೇರಿಗೆ ನುಗ್ಗಿದ್ರು. ತಡೆಯೋದಕ್ಕೆ ಬಂದ ಪೊಲೀಸರನ್ನ ತಳ್ಳಿದ್ರು. ಸಾರಿಗೆ ಆಯುಕ್ತರ ಕಚೇರಿ ಬಳಿ ದೊಡ್ಡ ಹೈಡ್ರಾಮವೇ ನಡೆಯಿತು. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ನೂರಾರು ಸಂಖ್ಯೆಯಲ್ಲಿ ಚಾಲಕರೆಲ್ಲರೂ ಕೂಡ ಬಂದಿದ್ರು ಅಂತ. ಸಾಕಷ್ಟು ಬೇಡಿಕೆಗಳಿತ್ತು, ಆ ಬೇಡಿಕೆಗಳ ಮನವಿಯನ್ನ ಸಲ್ಲಿಸುವುದಕ್ಕಾಗಿ ಬಂದಿದ್ರು. ಆದ್ರೆ ಯಾವಾಗ RTO ಅಧಿಕಾರಿಗಳು ಸ್ಪಂದಿಸ್ಲಿಲ್ಲ, ಅಲ್ಲಿ ಬರ್ಲಿಲ್ವೋ, ಚಾಲಕರೆಲ್ಲರೂ ಕೂಡ ಕಚೇರಿಗೆ ನುಗ್ತಾರೆ. ತಡೆಯೋದಕ್ಕೆ ಅಲ್ಲಿ ಪೊಲೀಸರು ಬರ್ತಾರೆ, ಅವರನ್ನು ಕೂಡ ತಳ್ತಾ ಇದ್ದಾರೆ. ಆ ದೃಶ್ಯದಲ್ಲಿ ನೀವು ನೋಡಬಹುದಾಗಿದೆ.
ಕೈ ಎತ್ತಣ್ಣ, ಕೈ ಎತ್ತ, ಕೈ ಎತ್ತ.